ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನೀವು ಕೆಲವೊಂದು ಪ್ರಾಡಕ್ಟ್ ಈ Wilt ಪ್ರಾಬ್ಲಮ್ ಇತ್ತಂತ ಹೇಳ್ಬಿಟ್ಟು ಫಾರ್ಮರ್ ಚಾಯ್ಸ್ ತೊಗೊಂಬಂದಿದ್ದೀರಾ ಸರ್. ಅದರಿಂದ ರಿಸಲ್ಟು ನಿಮ್ಮದೊಂದು ಅನಿಸಿಕೆ, ಒಂದು ಅಡ್ರೆಸ್ ಮುಖಾಂತರ.
ಇಲ್ಲ, ರಿಸಲ್ಟ್ ಚೆನ್ನಾಗೈತೆ ನಂದು ನೋಡಿ.
ಅಡ್ರೆಸ್ ಸರ್ ನಿಮ್ಮದು address.
ನಂದು ಇಲ್ಲಿ ಶ್ರೀರಾಮ್ಪುರ, Chikkaballapur taluk, Nandi ಹೋಬಳಿ.
Okay okay sir.
ಇದು ಬಂದು ನೋಡಿ, ಈ ಥರ ಗಿಡ ಸಾಯ್ತಾ ಇತ್ತು.
Okay okay ಈ ಥರ.
ಇವಾಗ ಇದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗೈತೆ.
ಅಂದರೆ ಇದು ಎಷ್ಟು ದಿವ್ಸಕ್ಕೆ ಸಾಯೋ ಸ್ಟಾರ್ಟ್ ಆಯ್ತು ಸರ್?
ಇದು ಸುಮಾರು ಒಂದು ಉಣದ ಮೇಲೆ ಒಂದು ಒಂದೂವರೆ ತಿಂಗಳ ಮೇಲೆ ಸ್ಟಾರ್ಟ್ ಆಗಿದ್ದು.
ಒಂದೂವರೆ ತಿಂಗಳ ಮೇಲೆ. ಎಷ್ಟು ಎಷ್ಟು ಗಿಡ ಇದೆ ಸರ್?
ಆಮೇಲೆ ಇದು ಬಂದು ಆರು ಸಾವಿರ ಗಿಡ ಇದೆ.
ಓಕೆ, ಆರು ಸಾವಿರ ಗಿಡ ಇದೆ. ಆಮೇಲೆ ಏನು ನೀವು ಯಾವ ಥರ ಇದು ರಾಟ್ ಕಿಟ್ ಬಗ್ಗೆ?
ಇದು ರಾಟ್ ಕಿಟ್ಟು ಬಿಟ್ಟ ಮೇಲೆ ಸ್ವಲ್ಪ ಇದೆಲ್ಲ ಗಿಡ ಸುಡ್ತು, ಮತ್ತು ಬೇರೆದಕ್ಕೆ ಸ್ಪ್ರೆಡ್ ಆಗಲಿಲ್ಲ, ಮುಂದಕ್ಕೆ ಸ್ಪ್ರೆಡ್ ಆಗಲಿಲ್ಲ.
ಹಾಂ ಸರ್, ಮುಂದಕ್ಕೆ ಇನ್ನೊಂದು ಗಿಡಕ್ಕೆ ಹೋಗಲಿಲ್ಲ. ಹಾಂ, ಎಷ್ಟು ಸಾರಿ ಕೊಟ್ರಿ ಸರ್?
ಆಮೇಲೆ ಎಮ್ ಇದು ಸ್ಟಾರ್ಟಿಂಗು ಮೂ ಐದು ಲೀಟ್ರ್ ಕೊಟ್ಟಿದ್ದೆ.
ಹಾಂ,
ಆಮೇಲೆ ಒಂದು ವಾರ ಬಿಟ್ಟು ತಿರ್ಗಾ ಎರಡೂವರೆ ಲೀಟ್ರ್ ಕೊಟ್ಟೆ.
ಓಕೆ,
ತಿರ್ಗಾ ಆಮೇಲೆ ಮತ್ತೆ ಎಂಟು ದಿವ್ಸಕ್ಕೆ ಒಂದೊಂದು ಸಲ ಒಂದೊಂದು ಲೀಟ್ರ್ ಎರಡೆರಡು ಲೀಟ್ರ್ ಕೊಡ್ತಾಯಿದ್ದೆ.
ಒಂದೊಂದು ಲೀಟ್ರ್ ಅದು ಇದು ಮಾಡ್ಕೊಂಡು ಹೋಗ್ತಿದ್ದು
ಇದ್ರ ಜೊತೆಗೆ ಎಮ್ ಸಿ ಕಟ್ವೇಜ್ ಅಂತ ಅದು ಸೈಜ್ಗೆ, ಹೂವು ಸೈಜ್ ಬರೋದಕ್ಕೆ ಇವೆರಡು ಬಿಡ್ತಾಯಿದ್ದೀವಿ.
ಹೂವು ಸೈಜ್ ಬರೋದಕ್ಕೆ. ಹಾಂ ಸರ್,
ಬೇರೆ ಕೆಮಿಕಲ್ಸ್ ಏನೂ ಬಿಟ್ಟಿಲ್ಲ.
ಬಿಟ್ಟಿಲ್ಲ. ಈಗ ಅದು ರಿಸಲ್ಟು ನಿಮಗೆ ಪರವಾಗಿಲ್ಲ ಸರ್?
ಪರವಾಗಿಲ್ಲ, ರಿಸಲ್ಟ್ ಪರವಾಗಿಲ್ಲ.
ಈಗ ನೀವು ಅದು ಒಂಚೂರು ತೋರಿಸಿ ಸರ್, ಅದು ಯಾವ್ದಾವ್ದು ಕೊಟ್ಟಿದ್ದು?
ಇದು ರಾಟ್, ಇದು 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 ಸ್ಪ್ರೇಗೂ ಆಗುತ್ತೆ, ಭೂಮಿಗೂ ಬಿಡ್ಬೋದು.
ರಾಟು ರಾಟ್ ಸ್ಪೆಷಲ್ ಅದು. ಹ್ಞೂ, ಭೂಮಿಗೂ ಆಗುತ್ತೆ. ಇದು ಫೈವ್ not three.
ಇದು five nought five five nought three.
ಹಾಂ ಹಾಂ
ಇದು ಭೂಮಿಗೆ ಬಿಟ್ಟಿದ್ದು ರಾಟ್ ಜೊತೆನೆ, ಗಿಡ ಸಾಯದೇ ಇರೋದಕ್ಕೆ, Wilt control ಆಗೋದಕ್ಕೆ.
ಹಾಂ ಸರ್, ಸ್ವಲ್ಪ ನಿಮಗೆ ಕಂಟ್ರೋಲ್ Wilt ಕಂಟ್ರೋಲ್ ಮಾಡೋದಕ್ಕೆ. ಈಗಿದು ಹೂವು ಹೂವು ಸೈಜ್ ಬರೋದಕ್ಕೆ.
ಎಮ್ ಸಿ ಕಟ್ ವೆಜ್ ಬಂದು ಸೈಜ್ಗೆ, ಅದು ಹತ್ತು ಹತ್ತು ಲೀಟ್ರ್ can.
ಹಾಂ, ಈಗ ಇದು ಕೊಟ್ಟ ಮೇಲೆ ನಿಮ್ಗೆ ಎಷ್ಟು ದಿವಸ ಕಂಟ್ರೋಲ್ಮೆಂಟ್ ಕಾಣಿಸ್ತು?
ಇದು ಒಂದು ಏಳೆಂಟು ದಿವಸಕ್ಕೆ ರಿಸಲ್ಟ್ ಗೊತ್ತಾಗೋಯ್ತು. ಎಂಟು ಹಾಂ ಸತ್ತು ಹೋಗ್ದಂಗೆ ಸ್ಪ್ರೆಡ್ ಆಗಿ ತೀರಾ ಕಂಟ್ರೋಲ್ ಆಯಿತು.
ಅಂದರೆ ಏನು ಗಿಡ ಹೋಗಿತ್ತೋ ಆ ಗಿಡ ನೆಕ್ಸ್ಟ್ ಹೋಗ್ದಂಗೆ ಇದಾಯಿತು. ಹಾಂ ಸರ್, ಈಗ ಇದು ಈ ಪ್ರಾಡಕ್ಟು ಈಗ ಎರಡು ಸಲ ಬಡಿಸಿದ್ರ ಅದು ರಾಟು ಮತ್ತು five nought one five nought three, ಅದಕ್ಕಿಂತ ಮುಂಚೆ ಐದೈದು ಲೀಟ್ರದ್ದು ಎರಡು ಇದು ಮಾಡಿದ್ದೀರಾ.
ಹೌದು.
ಬಟ್ ಏಳು ದಿವಸ ಕಂಟ್ರೋಲ್ ಆಯಿತು. ಮತ್ತೆ ಏನಾದ್ರು ಪ್ರಾಬ್ಲಮ್ಸ್ ಕಂಟಿನ್ಯೂ ಆಗಿತ್ತಾ?
ಇಲ್ಲ ಇಲ್ಲ, ಮತ್ತೇನು ಸ್ಪ್ರೆಡ್ ಆಗಲಿಲ್ಲ.
ಅಕಸ್ಮಾತ್ ಸ್ಪ್ರೆಡ್ ಆದರೆ ನೀವು ಮತ್ತೆ ರಾಟು ಇದೊಂದು ರಾಟ್ ಕೊಡಬೇಕಂತ ಹೇಳಿದೆ.
ಇದೊಂದು ರೀ ಬಿಟ್ಟರೆ ಸ್ಪ್ರೆಡ್ಡಿಂಗ್ ಏನಾಗಿಲ್ಲ.
ಬಟ್ ಸ್ಪ್ರೆಡ್ಡಿಂಗ್ ಏನಾಗಿಲ್ಲ.
ಇರೋ ಗಿಡ ಸತ್ತೈತೆ, ಸ್ಪ್ರೆಡ್ ಆಗಿಲ್ಲ,
ಅದು ಮುಂದಕ್ಕೆ ಏನಿದೆಯೋ ಅದು ಅಲ್ಲಿಗೆ ನಿಂತಿದೆ, ಸ್ಪ್ರೆಡ್ ಆಗಿಲ್ಲ.
ನಿಂತಿದೆ.
ಸರ್, ಈಗ ಬೇರೆ ರೈತರಿಗೆ ಈ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ಗಳ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಸೆಂಟಲ್ಲಿ ಹೋಗಿ ಗಿಡ ಸಾಯ್ತಾ ಇರೋದಕ್ಕೆ, Wilt ಕಂಟ್ರೋಲ್ ಆಗೋದಕ್ಕೆ ಇದು ಒಳ್ಳೆ ರಿಸಲ್ಟು.
ಹಾಂ ಸರ್,
ರಾಟ್ರು ಮತ್ತು F C five nought one five nought three ಇದು ಮತ್ತು ಸೈಜ್ಗೆ ಎಲ್ಲ ಎಮ್ ಸಿ ಕಟ್ ವೈಸ್ ಡೆವಲಪ್ಮೆಂಟ್ಗೆ ಎಲ್ಲ ಅದೇ ಸಿಗುತ್ತೆ.
ಹಾಂ ಸರ್, ವೆಬ್ಸೈಟ್. ಹಾಂ ಸರ್, ಈಗ
ಬೇರೆ ಕೆಮಿಕಲ್ಸ್ ಯೂಸ್ ಮಾಡಿದ್ರೆ ಏನಾಗ್ತದಂದರೆ ಬೇಗ ಅದೊಂಥರ ಈ ತಿರ್ಗಾ ಸ್ಪ್ರೆಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ,
ಗಿಡ ಮತ್ತೆ ಸಾಯೋದು ನಿಮಗೆ ರಿಪೀಟ್ ಆಗಿಬಿಡುತ್ತೆ.
ರಿಪೀಟ್ ಆಗುತ್ತೆ. ಕೆಮಿಕಲ್ ಯೂಸ್ ಮಾಡಬಾರ್ದು, ಬರೀ ಇದೆ ಯೂಸ್ ಮಾಡಬೇಕು.
ಹಾಂ, ಈ ಪ್ರಾಡಕ್ಟನ್ನೇ ಇದು ಮಾಡ್ಕೊಬೇಕು. ಈಗ ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ಗಳ ಬಗ್ಗೆ? ಈಗ ಯಾಕಂದರೆ ಹಾಂ ಹಾಂ sir,
ಇಲ್ಲ, ಆರಾಮಾಗಿ ಬಳಸ್ಬೋದು. ಯಾಕಂದ್ರೆ ನಾನು ಬಳಸಿದ್ದೀನಿ. ನಾನು ಮುಂಚೆ ಬೇಸಿಗೆಯಲ್ಲೆಲ್ಲ ಬೆಳೆದಿದ್ದೆ ಸೆಂಟೆಲ್ಲೋ, ಅವಾಗೇನು ಗಿಡ ಸತ್ತಿರಲಿಲ್ಲ.
okay sir, okay sir.
ಈಗ ಮಾತ್ರ ಸಾಯಕ್ಕೆ ಕಾಣಿಸಿದ ಮೇಲೆ ನಾನು ಇದು ಬಳಸಿದೆ, ರಿಸಲ್ಟ್ ಪರವಾಗಿಲ್ಲ.
ಅದೇ ಎಲ್ಲ ಕಡೆಯೂ ಜಾಸ್ತಿ ಪ್ರಾಬ್ಲಮ್ಸ್ ಬರ್ತಾಯಿದೆ.
ಹಾಂ, ಹೌದೌದು, ಕಂಟ್ರೋಲ್ ಆಗಿದೆ.
ಬಟ್ ಇದು ಕೊಟ್ಟಾದಮೇಲೆ ತೃಪ್ತಿ ರೈತರಿಗೂ ಕೂಡ ಒಂದು ನಂಬಿಕೆ ಬಂದು ಈ ಪ್ರಾಡಕ್ಟ್ ಬಳಸಿದ್ರ.
ಹೌದು,
ಬಟ್ ಈ ಒಂದು ವೀಡಿಯೋನ ನಾನು ಒಂದು ಹತ್ತು ಜನ ನೋಡೋಂಗೆ ಶೇರ್ ಮಾಡ್ಕೊಬೋದಾ ಸರ್?
ಹಾಂ, ಮಾಡ್ಬೋದು.
ಯಾಕಂದರೆ ಒಂದು ವೀಡಿಯೋ ಮುಖಾಂತರ ನೀವು ಬಂದಿದ್ದು, ಬಟ್ ಅದೇ ರೀತಿ ನಾನು ಕೂಡ ಈ ವೀಡಿಯೋನ ಶೇರ್ ಮಾಡ್ಕೊಂಡಾಗ ಕೆಲವು ರೈತರಿಗೆ ಅನುಕೂಲ ಆಗಲಿ ಅಂತ ವೀಡಿಯೋ ಮಾಡ್ತಾಯಿದ್ದೀವಿ.
ಹೌದು.
ರಂಜಿತ್ ಅವರು, ಶ್ರೀರಾಮ್ಪುರ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹ್ಞೂ.
Okay, thank you sir.